ಅಲ್ಲ ಕಣ್ಲ ಸೀನಪ್ಪ, ಅವನು ನೋಡಿದ್ರೆ ಬೋರಜ್ಜ ಆ, ಕಣ್ಮರಿಯಾಗಿ ಎರಡು ದಿನ ಆತು, ಆ ಇನ್ನೂ ಸಿಕ್ಕಿಲ್ಲ. ಹೆಂಗಲ್ಲ ಮಾಡೋದು? ಆ ಕೆಂಪಜ್ಜಿ ನೋಡಿದ್ರೆ ಬಾಯಿ ಬಾಯಿ ಬಡ್ಕೊಂತಾಳೆ, ಗೌಡ್ರೇ ನನ್ನ ಗಂಡು ಹುಡಿಕೆಂಗ್ ಕೊಡ್ರಿ, ಗೌಡ್ರೇ ಗಂಡು ಹುಡಿಕೆಂಗ್ ಕೊಡ್ರಿ ಅಂತಾನ. ಊರರು ತಲಾಕ್ ಒಂದೊಂದು ಮಾತಾಡ್ತಾರೆ, ಏ ಬೋರಜ್ಜೆಲ್ಲ ಇದನ್ನು ಸತ್ತೋಗ್ಯವನೆ, ಏನೋ ಆಗಿ ಏನೋ ಮಾಡ್ಕೊಂಡು ಸತ್ತೋಗ್ಯವನೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಊರರೆಲ್ಲನ ತಲಾಕ್ ಒಂದೊಂದು ಮಾತಾಡ್ತಾರೆ. ಹಿಂಗಾದ್ರೆ ಹೆಂಗಲ್ಲ ಸೀನಪ್ಪ? ನೀನು ನೋಡಿದ್ರೆ ತಲೆ ಕೆಡಿಸ್ಕೋಬೇಡ್ರಿ ಗೌಡ್ರೆ, ಹಾಂ ನನ್ನ ನಂಬ್ರಿ, ನಾನು ಹುಡಿಕೆಂಗ್ ಕೊಡ್ತೀನಿ ಅಂತ ನೀನು ಹೇಳ್ತೀಯ. ಹೆಂಗಲ್ಲ ಮಾಡೋದು ಹಿಂಗಾದ್ರೆ? ಗೌಡ್ರೆ, you don't worry, I will be there. ಹಾಂ, anywhere, any time I am go for I am go to search the Borajja. ಹಾಂ, ದೇಶದ ಯಾವುದೇ ಮೂಲೆಯಲ್ಲಿರಲಿ, ಹಾಂ ರಾಜ್ಯದ ಯಾವುದೇ ಮೂಲೆಯಲ್ಲಿರಲಿ, ನಾನು ಹೋಗಿ ಹುಡುಕ್ಕೊಂಬರ್ತೀನಿ. ಏ ಬೋರಜ್ಜ ಏನು ಬೇರೆನೇನ್ರಿ ಗೌಡ್ರೆ? ನಮ್ಮ ಅಣ್ಣ ತಮ್ಮ. ಹಾಂ, ಅವನ ಜಾತಿ ಬೇರೆದಿರ್ಬೋದು, ನನ್ನ ಜಾತಿ ಬೇರೆದಿರ್ಬೋದು. I don't like that ಜಾತಿ. ಹಾಂ, ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ ಗೌಡ್ರೆ. ಹಾಂ, ಅವನು ತಿಂಬೋದು ಸೊಸೈಟಿ ಅಕ್ಕಿ ಅನ್ನನೇ, ನಾನು ತಿಂಬೋದು ಸೊಸೈಟಿ ಅಕ್ಕಿ ಅನ್ನನೇ ಅಷ್ಟೇನಾ? ತಲೆಗೆಡಿಸ್ಕೋಬೇಡ್ರಿ ಗೌಡ್ರಿ. ನನ್ನ ನಂಬಿದವ್ರನ್ನ ನಾನು ಎಂದೂ ಕೈ ಬಿಡಲ್ಲ. ಏನು ಹೇಳ್ರಿ? ನನ್ನ ಬಿಲೀವ್ ಮಾಡಿದಾರನ್ನ ನಾನು ಎಂದೂ ನನ್ನ ಕೈ ಬಿಡಲ್ಲ. ಹಾಂ, this is Seenappa. Survey ಡಂಗೂರ ಕೇಳಿರೆ ಪುರ ಜನರೇ, ಸರ್ವೆ ಡಂಗೂರ. ಹಾಂ, ಏನ ಕಣ್ಲೆ ಸೀನಪ್ಪ, ಹ್ಞೂ ನಿನ್ನ ನೋಟು ನನಗೆ ತಿಳಿದಿಲ್ಲ ಕಣ್ಲೆ. ನಾನು ಏನಂದ್ರೆ ನಮ್ಮ ತಲತಲಾಂತರದಿಂದ ನಾನು ಗೌಡಾಳಿಕೆ ಮಾಡ್ಕೊಂಬಂದಿರ್ಬೋದು ಅಷ್ಟೇ. ನಿನ್ನ ನೋಟು ಓದ್ದನೂ ಅಲ್ಲ ಬರ್ದೋನೂ ಅಲ್ಲ. ನಾಲ್ಕಾರು ಕಡೆ ನೀನು ತಿರ್ಗಿದ್ಯಾ, ನೀನೇನು ಏನಾದರೂ ಮಾಡಿ ಬೋರಜ್ಜನೊಂದು ತಲಾಸ್ ಮಾಡ್ಬೇಕಣಪ್ಪ. ಇಲ್ಲ ಅಂದರೆ ಊರಾಗೆ ನಾನು ಗೌಡ ಅನ್ನಿಸ್ಕೊಂಬಕ್ಕೂ ಲಾಯಕ್ಕಾಗಲ್ಲ. ಏನಾದರೂ ಮಾಡಿ ನೀನು ಬೋರಜ್ಜನ ಹುಡುಕ್ಲೇಬೇಕು. ಈಗಲೇ ಸೀನಪ್ಪ, ನಿನಗೆ ನಾಳೆ ಬೈಗಾಗತಕ್ಕ ಟೈಮ್ ಕೊಡ್ತೀನಿ ಕಡ್ಲಿ. ಹ್ಞೂ, ನಾಳೆ ಬೈಗೆ ಹೋಗೋ ಹೊಟ್ಟೊತ್ತಿಗೆ ಸೀನಪ್ಪ ಆ, ಬೋರಜ್ಜನ ಹುಡಿಕೊಂಬಂದು ನಾನು ಮುಂದಕ್ಕೆ ನಿಲ್ಲಿಸ್ಬೇಕು. ಹೆಂಗ ತಿರ್ಗ ಆಮೇಲೆ ಎತ್ತನ ಎದ್ಗಿದ್ಯಪ್ಪ, ಇವತ್ತೇ ಹೋಗು, ಅದೇನು ಖರ್ಚಿಗೆ ದುಡ್ಡು ಬೇಕು ನಾನು ಕೊಡ್ತೀನಿ. ಹಾಂ ಗೌಡ್ರೆ, ನೀವು ದುಡ್ಡು ಕಾಸಿನ ಬಗ್ಗೆ ಕೇಳಬೇಡ್ರಿ ನನಗೆ. ಹಾಂ, ಏನಂದರೆ ನನಗೊಂದು ನೈಂಟಿ ಎಣ್ಣೆ ಉಂಬಕ್ಕೊಂದಿಟ್ಟು ಏನಾರ ಕೊಡಿಸಿಬಿಟ್ರೆ ನಾನು ನೀವೇನು ಕೆಲಸ ಹೇಳಿರೋ ಮಾಡ್ತೀನಿ. ಏನು ಕೆಲಸ ಹೇಳಿರೋ ಅಂದರೆ ಅಲ್ಕ ಕೆಲಸ ಮಾಡಲ್ಲ ಗೌಡ್ರೆ ನಾನು. ಹಾಂ, ಊರಿಗೇನು ಒಳ್ಳೇದಾಗ್ತೈತೋ ಅದನ್ನು ಮಾಡ್ತೀನಿ ಗೌಡ್ರೆ. ನಾವು ಈಗ ಬೋರಾಜನ್ ಹುಡುಕ್ಬೇಕು ಅಂದರೆ ಸುಮ್ಮನೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ. ನಾನೀಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ರೈಸ್ ಮಾಡಿ ಕಂಪ್ಲೇಂಟ್ ಕೊಟ್ಟು ಆಮೇಲೆ ಮುಂದಿನ ಕೆಲಸ ನಾನು ಮಾಡಬೇಕು. ಎಲ್ಲೆಲ್ಲಿ ಏನು ತುಮಕೂರಾಗ ಇದ್ದಾನ ಅಂತ ಹೇಳ್ತಾರೆ ಒಬ್ಬರು, ಒಬ್ರು ನೋಡ್ರಿ ಬೆಂಗಳೂರಾಗ ಇದ್ದಾನೆ ಅಂತ ಹೇಳ್ತಾರೆ, ಇನ್ನೊಬ್ರು ಧರ್ಮಸ್ಥಳದ ಕಡೆಗೆ ಹೋಗೋ ಬಸ್ ಹತ್ಕೊಂಡು ಹೋದ ಅಂತ ಹೇಳ್ತಾರೆ. ಹಾಂ, ಏನೇನೋ ಹೇಳ್ತಾರೆ. ಇರಲಿ, ಆ ಪೊಲೀಸ್ನವ್ರು ಹುಡುಕ್ಯಂಗೆ ಕೊಡ್ತಾರೆ. ನಾನು ಹೋಗ್ತೀನಿ ಈಗಲೇ ಗೌಡ್ರೆ ಪೊಲೀಸ್ ಸ್ಟೇಷನ್ಗೆ. ತತರ್ರಿ, ಒಂದು ಇನ್ನೂರು ರೂಪಾಯಿ ಇದ್ರು ಕೊಡ್ರಿ ಖರ್ಚಿಗೆ.
ತಗೊಳಲ್ಲ ತಗೊಳ ಸೀನಪ್ಪ, ಹೋಗ್ತಾಳು. ದುಡ್ಡಿನ ಬಗ್ಗೆ ನಿನ್ಗೆ ಯೋಚನೆ ಮಾಡ್ಬೇಡ, ತಗೊಳಲ್ಲ ದುಡ್ಡ. ಸರಿ ಗೌಡ್ರೆ, ಆಯ್ತು, ನಾನು ಹೋಗ್ತೀನಿ. ಬರೋಣ ಹೆಂಗೆ ಗೌಡ್ರೆ ನಾನಿನ್ನ? ಲೇ ಸೀನಪ್ಪ, ನೀನು ತಿರ್ಗ ಆಮೇಲೆ ನಕ್ಸರ ಆಡ್ಕೊಂಡು ಹತ್ಲು ಇತ್ಲು ಎದ್ದಿಯಲೇ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಟ್ಟು ಹಾಂ ಆ ಬೋರಜ್ಜನ ಹುಡ್ಕ ವ್ಯವಸ್ಥೆ ಮಾಡಪ್ಪ. ನಾನು ತಿರ್ಗ ಆಮೇಲೆ ನಾನು ಮಾತ್ರ ನಿನ್ನೆ ನಂಬಿದ್ದೀನಲ್ಲೇ ಸೀನಪ್ಪ. ಹ್ಞೂ ಗೌಡ್ರೆ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಇವಾಗ ಒಂದು ನೈಂಟಿ ಎಣ್ಣೆ ಹಾಕ್ಕೊಂಡು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಹೋಗಿ ಗೊತ್ತಲ್ಲ, ಬೋರಾಜನ್ ಹುಡುಕ್ಸೇ ಹುಡುಕ್ಸ್ತೀನಿ ಗೌಡ್ರೆ. ದೇವರಾಣೆ ನನ್ನ ಮೇಲೆ ಹಣೆ ಇಕ್ತಾ ಇದ್ದೀನಿ. ನಾಳೆ ಬೈಗಾಗ ಹೊರಟೋತ್ತಿಗೆ ಬೋರಜ್ಜ ಎಲ್ಲ ಇದ್ದಾನೆ ಅಂತ ಪತ್ತೆ ಮಾಡಿಸ್ತೀನಿ. ಏನು ಹೇಳ್ರಿ, ಬೋರಜ್ಜ ಎಲ್ಲ ಇದ್ದಾನೆ ಅಂತ ಪತ್ತೆ ಮಾಡಿಸ್ತೀನಿ. ನೀವು ತಲೆಗೆಡಿಸ್ಕೊಬೇಡ್ರಿ, ಹೋಗ್ರಿ ಮಂತಕ್ಕೆ. ಹೋಗ್ರಿ ಗೌಡ್ರಿ, ನಾನಿದ್ದೀನಿ, ಹೋಗ್ರಿ. ಎಲ್ಲಿ ಗೌಡ್ರೆ ನಮ್ಮ ಸೀನಪ್ಪ ಹಂಗೆ ದಡ ದಡ ಹೋಗ್ತಿದ್ದ ತಟ್ಟಾಡ್ಕೊಂಡು, ಎಲ್ಲಿ ಹೋಗಿದ್ದವನು? ಯಾ ಎಲ್ಗೂ ಇಲ್ಲಿ ಬಿಡ್ಲಾ, ನೀನ್ಯಾಕೆ ತಲೆ ಕೆಡಿಸ್ಕೊಂತ? ಎಲ್ಗೂ ಇಲ್ಲಿ ಹೇಳು ರಂಗಜ್ಜ, ಎಲ್ಗೂ ಇಲ್ಲಿ ಸುಮ್ಕಿರು. ಇಲ್ಲ ಹೇಳ್ರಿ ಗೌಡ್ರೆ, ಸುಮ್ನತ್ತ ಯಾಕೆ ತಲೆ ತಿಂತಾರತ್ತ? ಅವ್ನು ಎಲ್ಗೂ ಹೋಗಿದ್ದ ಹೇಳ್ರಿ. ಲೇ ರಂಗಜ್ಜ, ಅದೇ ಅವ್ನು ನಮ್ಮ ಬೋರಜ್ಜ ಕಳೆದೋಯವನಲ್ಲ, ಎತ್ತ ಹೋಯವನಲ್ಲ, ಅದಕ್ಕೆ ಪೊಲೀಸ್ ಸ್ಟೇಷನ್ ಇಂತಕ್ಕೆ ಹೋಗಿ ಬರ್ತೀನಿ ಅಂತ ಹೋಗ್ತಾ ಇದ್ದಾನೆ. ಹ್ಞೂ ಥೋ, ಇವ್ ಪಾಸ್ಕಿಯೋಲೋಗ, ಇವ್ನಿಗೆ ಯಾಕ್ರಿ ಬೇಕು ಇವೆಲ್ಲನ? ಹಾ, ಈಗ ಪೊಲೀಸ್ ಸ್ಟೇಷನ್ ಅಂತಾನೆ, ನಾಳೆ ದಿನ ಕೋರ್ಟಿಗೆ ಕರೀತಾರೆ. ಆ ಬೋರ ಜಾತನ ಒಂದು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಇವನ್ ತಲೆಗೆ ಬತ್ತೈತಿ. ಇವ್ನಿಗೆ ಯಾಕ್ರಿ ಬೇಕು ಊರ ಊರಗಳು ಉಸಾಬ್ರಿ? ಹಾ, ತಿರ್ಗ ಆಮೇಲೆ ಏನೋ ಒಂದು ಈಟ್ ಹೆಚ್ಚು ಕಮ್ಮಿ ಆದ್ರೆ ಓಣುವರಿ ಅದ್ಯಾರು? ನಾವೇ ಅಲ್ವೇ? ಏ ಓಪಾತ, ಯಾತನಾಗ್ಲಿ ನಾನು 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 ಅಂತ ಒಡಹೊಕ್ಕ ನರೆ ಹೊಡಿಯಕ್ಕೆ ಯಾಕನ? ಲೇ ಲೇ ರಂಗಜ್ಜ, ಸುಮ್ಮ ಕುಕಳ್ಳ, ನಾನೇ ಕಂಡ್ಲ ಕಳಿಸಿರೋದು ಸೀನಪ್ಪನ. ಹ್ಞೂ ಸುಮ್ಕಿರು, ಅವನಿಗೇನು ಆಗಲ್ಲ, ನಾನು ಇದ್ದೀನಿ. ಏ ಗೌಡ್ರೆ ಸುಮ್ಕಿರಿ ಗೌಡ್ರೆ, ಎಲ್ಲರೂ ಹಿಂಗೆ ಎಂಬುದು. ಹಾ, ಒಂಚೂರು ಹೆಚ್ಚು ಕಮ್ಮಿ ಆಗತ್ತಕ್ಕನ ಆಮೇಲೆ ಯಾ ಗೌಡ್ನು ಬರಲ್ಲ, ಯಾ ಶಾನ್ ಬಾಗ್ನು ಬರಲ್ಲ. ನಾನು ಪೊಲೀಸ್ ಸ್ಟೇಷನ್ ಕೋರ್ಟು ಅಂತ ಅಲಿಬೇಕಾಕೈತಿ. ನೀವು ಇವಾಗ ಏನು ಕಳಿಸಿದಿರ ಅವನಿಗೆಲ್ಲ ಒಂದು ನೂರ ಇನ್ನೂರ ಕೈಯ ಕಿಕ್ಕಿ ಎಣ್ಣೆ ಕುಡಿಯಲ್ಲ ಅಂತ ಹೇಳಿದಿರಾ, ಅವನು ಹೋಗ್ತೀನಿ ಅಂತ ಹೇಳವ್ನಿ. ಏ ಸುಮ್ಕಿರಿ ಗೌಡ್ರೆ, ನೀವ್ ಯಾಕಿಂತ ಬದುಕು ಮಾಡ್ತೀರಾ? ಲೋ ರಂಗಜ್ಜ, ಇದ್ಯಾಕಲ್ಲ ಹಿಂಗ್ ಮಾತಾಡ್ತೀಯ? ಹಾ, ಹಂಗಾರೆ ನನ್ನ ಮೇಲೆ ನಂಬಿಕಿಲ್ವೇ ನಿನಗೆ? ಆ ಅಮಿಕೆ ನಿಂತ್ಕೊಳ್ಳ ಒಂದ್ರ ಒಟ್ಟು. ಓ, ನಾನೇ ನಾವು ನೇನು ಕೈ ಬಿಟ್ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೇನು? ಹಾ, ನನ್ನ ಮಗ ಬೇರೆ ಅಲ್ಲ, ನನಗೆ ಸೀನಪ್ ಬೇರೆ ಅಲ್ಲ. ಹಾ, ನಾನು ಕಂಡಿದ್ದೀನಿ ಸುಮ್ಕಿರಿ ಗೌಡ್ರೆ ಅತ್ತ, ಯಾಕೆ ನಮ್ಮ ಹೊಟ್ಟೆ ಊರಿಸ್ತೀರಾ? ಹಾ, ಬಡವ್ರ ಮಕ್ಕಳು ಬಾವಿ ತಳ್ತೀರಿ ನೀವು ಅಷ್ಟೇನ. ಅವನಿಗೆ ಯಾಕೆ ಬೇಕಿತ್ತು ಪೊಲೀಸ್ ಸ್ಟೇಷನ್ ಕೋರ್ಟು ಅಂತಾನ? ಅಲ್ಲ ಕಣ್ ಗೌಡ್ರೆ, ಬೋರಜ್ಜನ್ ಸುಲಾಕೇನ ಸಿಕ್ತೆ ಎಲ್ಲರ ಇದಾನಂತೆ ಬೋರಜ್ಜ, ಯಾರನ್ನ ಹೇಳಿರೆ? ಎಲೇ ಇಲ್ಲ ಕಣ್ ಪುಟ್ರಂಗಜ್ಜಿ, ನಾನು ಕಣ್ಣಿಗೆ ಕಂಡರ್ನೆಲ್ಲ ವಿಚಾರಿಸ್ತಾ ಇದ್ದೀನಿ. ಎಲ್ಲನ ಬೋರಜ್ಜನ್ ನೋಡಿರೆ, ಎಲ್ಲನ ಬೋರಜ್ಜನ್ ನೋಡಿರೆ ಅಂತಾನ. ಹ್ಮ್ ಹ್ಮ್ ಯಾರನ್ನು ನಾನು ಬೋರಜ್ಜನ್ ಕಾಣೆ, ನಾನು ಕಾಣೆ, ನಾನು ಕಾಣೆ ಎಂಬರೇ ಆಗ್ಬಿಟ್ರು. ಹೋ, ಅದಕ್ಕೆ ಸೀನಪ್ಪನ ಕಳಿಸಿದೀನಿ ಹೇಳು.
ಅಗಳ ನಮ್ ಸೀನಪ್ಪನ್ ಕಳ್ಸಿದೀವಿ ಅಂತಂದ್ರೆ ಎಲ್ಗೋದ ನಮ್ ಸೀನ? ಎಲ್ಲಿಗೆ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಕಳ್ಸವ್ರೆ, ಪೊಲೀಸ್ ಸ್ಟೇಷನ್ಗೆ. ಹಾ, ಕಂಪ್ಲೇಂಟ್ ಕೊಟ್ಟು ಆ ಬೋರಜ್ಜನ್ ಹುಡಿಕೆಂಬ ಹೋಗು ಅಂತಾನ ಪೊಲೀಸ್ ಸ್ಟೇಷನ್ಗೆ ಕಳ್ಸವ್ರಿ ಗೌಡ್ರು ನಮ್ ಸೀನಪ್ಪನ. ಎಲ್ಲ ನೂರ ಇನ್ನೂರ ಕೈ ಹಾಕಿಕ್ಕವ್ರೆ, ಎಣ್ಣೆ ಕುಡಿಯವಲ್ಲ ಅಂತ ಹೇಳಿ ಕಳಿಸ್ಬಿಟ್ಟವ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ. ಇನ್ನು ಏನೇನ್ ಕಾಣಬೇಕು ನನ್ನ ಹಣೆ ಬರಕ್ಕೆ ಹ್ಞೂ ದೇವ್ರಿಗೆ ಗೊತ್ತು ಹೇಳತ್ತ. ವಯಸ್ಸಾಗಿರೋ ನಾನು ನೀನು ತಲೆ ಮೇಲೆ ಕಲ್ಲು ಹಾಕೊಂಡು ಹೋಗ್ಬೇಕಾಕೈತೋಳು. ಈ ಗೌಡ್ರು ಮಾಡೋ ಕೆಲ್ಸಗಳೆಲ್ಲ ಇಂಥವೇನ? ಹ್ಞೂ, ನನ್ನ ಮಗನೇ ಬೇಕಿತ್ತು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ. ಊರಾಗಿನ್ ಯಾವನು ಗಂಡಸೇ ಇರ್ಲಿಲ್ವೇ? ಅಜು, ಇದ್ಯಾಕೆ ಇವತ್ತು ಹಿಂಗ್ ಮಾತಾಡ್ತಿದ್ದಿ? ಹಾ, ಗೌಡ್ರು ಗೌಡ್ರ ಎದುರು ನಿಂತ್ಕೊಂಡು ಮಾತಾಡಕ್ಕೆ ಎದುರ್ಕಂತಿದ್ದನು, ಈಗ ಹಿಂಗ್ ಮಾತಾಡ್ತಿದ್ಯಾ? ತಡೆ ಒಂದ್ರ ಒಟ್ಟು ಮಾತಾಡ್ಬೇಡ. ಏಯ್, ಮುಚ್ಕೊಂಡ್ ಕುಕ್ಕಳೆ ಕಂಡವ್ರೆ. ಓಹೋ, ಮೊದ್ಲು ನಮ್ಮನೆ ನಮ್ ತಿಕ ನಾವು ತೊಳ್ಕೊಬೇಕು ಮೊದ್ಲು. ಆಮೇಲೆ ಆ, ಊರಗಳು ಸವಾಸ, ಊರಾಗೆ ಕಳೆದೋಗಿರೋ ಹುಡಿಕೊಂಬರೋದು, ಪೊಲೀಸ್ ಸ್ಟೇಷನ್ಗೆ ಹೋಗೋದು ಆಮೇಲೆ. ಮೊದ್ಲು ನನ್ನ ಮಗ ನನ್ನ ಮನೆಗೆ ಬಂದ್ರು ಸಾಕಾಯ್ತು ಇವಾಗ. ಆಹಾ, ಈ ಗೌಡ್ರಿಗೇನು ಕಳಿಸ್ಬಿಟ್ಟವ್ರಿ. ಹಂಗಂಬರು ಅವರೇ ಹೋಗ್ಬೇಕಾಯ್ತು ಪೊಲೀಸ್ ಸ್ಟೇಷನ್ಗೆ. ಆಹಾ, ಅವ್ರು ಹೋಗ್ದಂಗೆ ಬಡವ್ರ ಮಕ್ಕಳನ್ನ ನಮ್ಮ ಮಕ್ಕಳನ್ನ ಪೊಲೀಸ್ ಸ್ಟೇಷನ್ಗೆ ಕಳಿಸಿ, ಹಾ, ಕಂಡರ್ ಮಕ್ಕಳನ್ನ ಬಾವಿ ತಳ್ಳಿ ಬಾವಿ ತಳ್ಳಿ ಆಳ ನೋಡ ಅಂತಾರೆ ಇವ್ರು ಗೌಡ್ರು. ಹಾ.
ಲೇ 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 ರಂಗಜ್ಜ, ಇವತ್ತು ಯಾಕ ಬಲ್ ಮಾತಾಡ್ತಿದ್ಯಾ ಕಳ್ಳ ನೀನು? ಬಲ್ ಮಾತಾಡ್ತಿದ್ಯಾ ನೀನು? ಹಾ, ನೀನು ಮಾತೇನ ನಿನ್ನ ಮಗ ಸೀನಪ್ಪ ಕೇಳಿಸ್ಕೊಂಡ್ಬಿಟ್ಟಿದ್ರೆ ಕ್ಯಾಕುರ್ಸಿ ಮಕ್ಕುಗ್ ತೋಗಿರನು. ಏನೇಳು ನೀನು? ನಿನಗೇನ ಕ್ಯಾಕುರ್ಸಿ ಮಕ್ಕೋಗ್ತಿ ಮಕ್ಕುಗ್ ತೋಗಿರನು. ಹ್ಞೂ, ಅಲ್ಕಣ್ಲ ರಂಗಜ್ಜ, ಹಾ, ಸೀನಪ್ಪನ ಬಗ್ಗೆ ನಿನಗೇನ್ಲ ಗೊತ್ತು? ಹಾ, ಸೀನಪ್ಪನ್ ನೀನೇನು ತಿಳ್ಕೊಂಡಿದ್ಯ? ಊರು ನಮ್ಮೂರು ನಮ್ತನ ಅಂತ ಅಂದ್ರೆ, ನಮ್ಮ ಜನ ಅಂದ್ರೆ ಪ್ರಾಣ ಬಿಡಕ್ಕೂ ಯೋಸ್ದನಲ್ಲ ಕಣ್ಲ ಅವ್ನು ಸೀನಪ್ಪ. ಹಾ, ಅಂತ ದೇವ್ರಂತ ಮನುಷ್ಯ ಅಂತನ್ನ ನೀನು ಹಾ ಹಗುರವಾಗಿ ಮಾತಾಡ್ತೀಯಲ್ಲ. ಹಾ, ಅವ್ನು ಬೋರಜ್ಜನ್ ಹುಡಿಕೊಂಬರೋವರೆಗೂ ಗೌಡ್ರೆ ನಿಮ್ಮ ಮಗ ತೋರ್ಸಲ್ಲ ಅಂತ ಹೇಳೋಗ್ತಾನೆ. ಅಂತ ಪುಣ್ಯಾತ್ಮ ಕಣ ನಿನ್ನ ಮಗ ಸೀನಪ್ಪ. ಯಾರನ್ನ ಕೇಳ್ರಿ, ಅವನು ಕುಡಿಯೋದು ಒಂದು ಕೆಟ್ಟ ಬಾಬ್ ಬಿಟ್ಬಿಟ್ರೆ ಇನ್ನು ಉಳಿದಿದ್ದೆಲ್ಲ ದೇವ್ರು ಕಂಡ ನಮ್ಮ ಸೀನಪ್ಪ. ಸೀನಪ್ಪನ ಬಗ್ಗೆ ಏನ್ಲ ನೀನು ಮಾತಾಡೋದು? ಹಾ.
ಹೇಳ್ರಿ ಗೌಡ್ರಿ, ಇಂಥರ ನುಣ್ಣಂದ ಮಾತಾಡ್ಕೊಂಡು ಹಾ ನಮ್ಮನ್ನೆಲ್ಲ ಸಮಾಧಾನ ಮಾಡ್ಬಿಡ್ರಿ. ಎತ್ತರ ಹೊಟ್ಟೆ ಉರಿ ನಿಮ್ಗೇನ್ ಗೊತ್ತಾಕೈ? ಸುಮ್ಕಿರ್ ಗೌಡ್ರಿ. ಆ ಅದು ಸುಮ್ಕಿರತ್ತ. ಹ್ಮ್, ನಮ್ ಸ- ಸೀನಪ್ಪಗೆ ಏನೂ ಆಗಲ್ಲ. ಅವನಿಗೆ ಮಾರಮ್ ತಾಯಿದ ಆಶೀರ್ವಾದ ಐತಿ. ಅವನಿಗೂ ನಾಲ್ಕು ಅಕ್ಷರ ಕಲ್ತ್ಕೊಂಡವನಿ. ಹ್ಮ್, ನಾಲ್ಕಾರು ಕಡೆ ತಿಳ್ ತಿರುಗಿಯವನು ಅವನು. ಪೊಲೀಸ್ ಸ್ಟೇಷನ್ ಹೋಗಿ ಬೋರಜ್ಜನ್ ಹುಡುಕಿರೆ ಊರೆಲ್ಲ ಸೀನಪ್ಪನ್ ಕೊಂಡಾಡ್ತೈತಿ. ಸುಮ್ಕಿರ್ ನೀನು.
ಅಮ್ಮ ಅಮ್ಮ ಮಾರಮ್ಮ ತಾಯಿ, ನಾನು ನಿನ್ನೆ ನಂಬಿದೀನಿ ತಾಯಿ. ಹ್ಞೂ, ನನ್ನ ಮಗ ಸೀನಪ್ಪಗೇನು ಹೆಚ್ಚು ಕಮ್ಮಿ ಆಗ್ದಂಗೆ ನೀನೇ ಕಾಪಾಡ್ಬೇಕು ತಾಯಿ. ಹಾಂ, ಏನೋ ಊರು ಉದ್ಧಾರಕ್ಕೋಸ್ಕರನ ಏನೋ ಒಳ್ಳೆ ಕೆಲ್ಸಕ್ಕೆ ಹೋಗ್ಯವನೆ. ಭಗವಂತ ತಾಯಿ, ನನ್ನ ಮಗನ ಒಳ್ಳೇದು ಮಾಡಮ್ಮ, ನನ್ನ ಮಗು ಒಳ್ಳೇದು ಮಾಡು.
Excuse me, where is the police inspector? I want to speak with police inspector, please please inform them. ನಾನು ಸೀನಪ್ಪ ಬಂದಿದ್ದೀನಿ. ಇನ್ಸ್ಪೆಕ್ಟ್ರೇ, ಇನ್ಸ್ಪೆಕ್ಟ್ರೇ, ಬರ್ರಿ ಪ್ಲೀಸ್ ಪ್ಲೀಸ್, ದಯವಿಟ್ಟು ಹೆಲ್ಪ್ ಮೀ.